ಸ್ನೇಹಿತರೆ, ಮನೆಯಲ್ಲಿ ಯಾವಾಗಲೂ ಅನಾರೋಗ್ಯ ಸಮಸ್ಯೆ ಆಗ್ತದೆ, ದೃಷ್ಟಿದೋಷ ಸಮಸ್ಯೆ ಆಗ್ತದೆ. ಇನ್ನು ಚಿಕ್ಕ ಮಕ್ಕಳಿತ್ತು ಅಂದರೆ ಕೇಳಲೇಬೇಕಿಲ್ಲ. ಮಕ್ಕಳು ದಿನ ಅಳೋದು, ಕಿರಿಕಿರಿ ಮಾಡೋದು, ಹಠ ಮಾಡೋದು ಈ ರೀತಿ ಮಾಡ್ತಾನೆ ಇರ್ತಾರೆ. ಇದಕ್ಕೆಲ್ಲ ಯಾಕೆ ಹಿಂಗಾಗ್ತದೆ ಅಂತ ನೀವು ತುಂಬಾ ಕಷ್ಟಪಡ್ತಾ ಇರ್ತೀರ. ಇಂಥ ಸಂದರ್ಭದಲ್ಲಿ ಮಕ್ಕಳಿಗೆ ನಾವು ದೃಷ್ಟಿಯನ್ನು ಯಾವ ಪ್ರಕಾರದಲ್ಲಿ ತೆಗೆದ್ರೆ ಸ್ವಲ್ಪ ಸಮಯದಲ್ಲೇ ಮಕ್ಕಳು ಶಾಂತ ರೀತಿಯಲ್ಲಿ ಇರ್ತಾರೆ, ಅವರಿಗಿರುವಂಥ ದೃಷ್ಟಿ ಎಲ್ಲ ಹೋಗುತ್ತೆ. ಚಿಕ್ಕ ಮಕ್ಕಳು ಅಂತಂದರೆ ಯಾರಾದರೂ ನೋಡಿದ ತಕ್ಷಣ ಅಯ್ಯೋ ಎಷ್ಟು ಚೆನ್ನಾಗಿದೆ ಮಗು, ಎಷ್ಟು ಬೆಳ್ಳಗಿದೆ, ಎಷ್ಟು ಮುದ್ದಾಗಿದೆ, ನಮಗಿಂತ ಮಗು ಇಲ್ವಲ್ಲ, ನಮಗೆ ಗಂಡು ಮಕ್ಳು ಇಲ್ವಲ್ಲ, ನಮಗೆ ಬರೀ ಹೆಣ್ಮಕ್ಳೇ ಇದಾರಲ್ಲ, ನಮಗಿಂತ ಒಂದು ಮಗು ಇರಬಾರ್ದ ಅಂತ ದೃಷ್ಟಿ ಬೀರುವಂಥದ್ದು ಸಾಮಾನ್ಯವಾಗಿರುತ್ತೆ. ಹಂಗಂತೇಳಿ ಮಕ್ಕಳನ್ನ ಮನೆ ಒಳಗಡೆನೆ ಕೂರಿಸ್ಕೊಂಡು ಇರೋಕ್ಕಾಗಲ್ಲ. ಮಕ್ಕಳು ಅಂದಮೇಲೆ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತೀವಿ. ಈಗಿರ್ಬೇಕಾದ್ರೆ ಹೊರಗಡೆ ಹೋಗಿ ಬಂದು ಅಂದ ತಕ್ಷಣ ಮಕ್ಳಿಗೆ ದಿಢೀರ್ನೆ ಜ್ವರ ಬರ್ತಾ ಇರುತ್ತೆ, ವಾಂತಿ ಭೇದಿ ಶುರು ಆಗ್ತಿರುತ್ತೆ, ವಿಪರೀತವಾಗಿ ಹಠ ಮಾಡ್ತಾ ಇರ್ತಾರೆ, ಕಿರ್ಚ್ತಾ ಇರ್ತಾರೆ, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಸ್ನೇಹಿತರೆ. ಯಾವ ರೀತಿಯಾಗಿ ದೃಷ್ಟಿ ತೆಗೆಯೋದು ಅಂತ ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ. ಈ ಒಂದು ಆಧುನಿಕ ಯುಗದಲ್ಲಿ ಅನಾ ಅನಾದಿ ಕಾಲದಲ್ಲಿ ಮಾಡಿದಂಥ ಗೊಡ್ಡು ಶಾಸ್ತ್ರಗಳೇನು ಅಂತ ಹೇಳ್ಬಿಟ್ಟು ಒಂದಷ್ಟು ಪೇರೆಂಟ್ಸ್ಗಳು ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಈ ಪರಿಹಾರಗಳನ್ನ ಮಾಡ್ಕೊಂಡ ನಂತರ ಮಕ್ಕಳು ಶಾಂತವಾಗಿ ಆಗ್ತವೆ, ಮಕ್ಕಳಿಗೆ ಆಗಿರುವಂಥ ದೋಷಗಳು ನಿವಾರಣೆ ಆಗುತ್ತೆ. ಯಾಕಂದರೆ ಈ ಕೆಟ್ಟ ಕಣ್ಣು ದೃಷ್ಟಿ ಅನ್ನೋದು ಅಷ್ಟರ ಮಟ್ಟಕ್ಕೆ ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರುತ್ತೆ, ಮನುಷ್ಯನ ಏಳಿಗೆಯನ್ನೇ ಕೂಡ ಹಾಳು ಮಾಡುತ್ತೆ, ಮನುಷ್ಯನಿಗೆ ಅನಾರೋಗ್ಯ ಸಮಸ್ಯೆಯನ್ನ ಕೂಡ ತರುತ್ತೆ. ಬರೀ ಮಕ್ಕಳಿಗೆ ಅಂತಲ್ಲ ಸ್ನೇಹಿತರೆ, ದೊಡ್ಡವ್ರಿಗೂ ಕೂಡ ಇದೇ ರೀತಿ ಆಗುತ್ತೆ. ದೊಡ್ಡವರು ನಾವು ಕೂಡ ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ವಿ, ಫಂಕ್ಷನ್ ಹೋಗಿ ಬಂದ್ವಿ, ಏನಾದರೂ ಚೀನ ಚೆನ್ನಾಗಿ ರೆಡಿಯಾಗಿ ಒಡವೆ ಗಿಡವೆ ಹಾಕ್ಕೊಂಡು ಹೊರಗಡೆ ಸುತ್ತಾಡಿದ್ವಿ ಅಂದರೆ ಸಾಕು, ಸಾಯಂಕಾಲ ಬಂದ ತಕ್ಷಣ ನಮಗೆ ಮನೆಯಲ್ಲಿ ತಲೆ ತಿರುಗಿದಂಗೆ ಆಗ್ತಾ ಇರುತ್ತೆ, ಊಟ ಸೇರಿದಂಗೆ ಆಗ್ತಾ ಇರುತ್ತೆ, ವಾಂತಿ ಬಂದಂಗೆ ಆಗ್ತಾ ಇರುತ್ತೆ, ಇದ್ದಕ್ಕಿದ್ದಂಗೆ ಜ್ವರ ಕೂಡ ಶುರು ಆಗ್ಬಿಡುತ್ತೆ. ಕೆಲವ್ರಿಗೆ ಜ್ವರ ಬಂತು ಅಂದರೆ ಮೂರು ದಿನ ನಾಲ್ಕು ದಿನ ಆದರೂ ಸರಿ ಹೋಗೋದಿಲ್ಲ, ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ ಮುಖ್ಯವಾಗಿ ನಮ್ಗಾಗಿರುವಂಥ ದೃಷ್ಟಿದೋಷ, ಕಣ್ ದೃಷ್ಟಿದೋಷ, ನರದೃಷ್ಟಿದೋಷ ಇದೆಲ್ಲವೂ ಇರುತ್ತೆ. ಇನ್ನು ನಮ್ಮನ್ನು ಕೆಲವರು ನೋಡ್ಬಿಟ್ಟು ಊರ್ಕೊಂಡು ನಮ್ಗೆ ಶಾಪ ಇಡುವಂಥದ್ದು ಇರುತ್ತೆ. ಅವಳು ಹಾಳಾಗೋಗ್ಲಿ, ಅವಳು ಚೆನ್ನಾಗಿದ್ದಾಳೆ, ಅವಳು ಹಿಂಗಿದ್ದಾಳೆ ಹಂಗಿದ್ದಾಳೆ, ಅವಳು ಉದ್ಧಾರ ಆಗಬಾರ್ದು ಅಂತ ಇರುತ್ತೆ. ಇನ್ನು ಅಕ್ಕಪಕ್ಕ ಮನೆ ಅಂತಂದರೆ ಅಕ್ಕಪಕ್ಕದಲ್ಲೇ ಹೊಟ್ಟೆ ಕಿಚ್ಚಿರುತ್ತೆ. ಆ ಜಾಗ ನನಗೆ ಸೇರಬೇಕು, ಈ ಜಾಗ ನನಗೆ ಸೇರಬೇಕು, ಮೂರಡಿ ಆರಡಿ ಅಂದ್ಕೊಂಡು ಜಗಳ ಆಡುವಂಥವ್ರೇ ಇರ್ತಾರೆ. ಹೀಗಿರ್ಬೇಕಾದ್ರೆ ಮಾಟ ಮಂತ್ರನೂ ಕೂಡ ಕೆಲವೊಮ್ಮೆ ಮಾಡಿಸ್ಬಿಟ್ಟಿರ್ತಾರೆ. ಇವೆಲ್ಲವನ್ನ ನಾವು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ತತ್ಕ್ಷಣಕ್ಕೆ ನಮಗಾಗಿರುವ ಸಮಸ್ಯೆಗಳನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ಈ ಒಂದು ಪರಿಹಾರ ನಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಹಂಚಿ ಕಡ್ಡಿ ಪೊರ್ಕೆ ಅಂತ ಸಿಗುತ್ತೆ ಸ್ನೇಹಿತರೆ. ಪೊರ್ಕೆ ಅಂಗಡಿಗಳಲ್ಲಿ ಮಾಮೂಲಿಯಾಗಿ ದಿನಸಿ ಅಂಗಡಿಯಲ್ಲಿ ಮಾರ್ತಾ ಇರ್ತಾರೆ ಹಂಚಿ ಕಡ್ಡಿ ಪೊರ್ಕೆ ಅಂತ. ಅದನ್ನೊಂದನ್ನ ನೀವು ಮಕ್ಕಳಿರೋ ಮನೆಯಲ್ಲಿ ಯಾವಾಗಲೂ ತಂದಿಟ್ಕೊಳ್ಬೇಕು ಸ್ನೇಹಿತರೆ. ಈ ಒಂದು ನಿಮ್ಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ಒಲೆ ಇರೋದಿಲ್ಲ. ಒಲೆ ಇತ್ತು ಅಂದರೆ ಅದರಲ್ಲೂ ಕೂಡ ಸಾಕಷ್ಟು ರೀತಿಯ ಕೆಂಡ ಎಲ್ಲ ಯು ಬಳಸ್ಕೊಂಡು ನಾವು ದೃಷ್ಟಿಯನ್ನು ತೆಗಿಬೋದು. ಆದರೆ ಬೇರೆ ಊರುಗಳಲ್ಲಿ, ಸಿಟಿಗಳಲ್ಲಿ ಇವಾಗ ಒಲೆಗಳಿರೋದಿಲ್ಲ. ಹಾಗಾಗಿ ಈ ಒಂದು ಹಂಚಿ ಕಡ್ಡಿ ಪೊರಕೆ ಇತ್ತು ಅಂದರೆ ಇದು ನಿಮಗೆ ಕೆಲಸವನ್ನು ಸುಲಭ ಮಾಡಿಕೊಡುತ್ತೆ, ಆಮೇಲೆ ತುಂಬ ಚೆನ್ನಾಗಿ ದೋಷಗಳನ್ನು ನಿವಾರಣೆ ಮಾಡುತ್ತೆ. ಹಾಗಾಗಿ ಈ ಥರದೊಂದು ಪೊರಕೆಯನ್ನು ತಂದಿಟ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಒಂದು ದೃಷ್ಟಿ ದೋಷ ನಿವಾರಣೆಗೆ ಅಂತಲೇ ಸಪ್ರೇಟಾಗಿ ಒಂದು ತಟ್ಟೆಯನ್ನು ಇಟ್ಕೊಂಬಿಡಿ. ಒಂದು ಕಬ್ಬಿಣದ ತಟ್ಟೆನೋ ಸ್ಟೀಲ್ ತಟ್ಟೆನೋ ಏನಾದರೂ ಒಂದು ಇಟ್ಕೊಂಬಿಡಿ ಸ್ನೇಹಿತರೆ. ಒಂದು ತಟ್ಟೆಯನ್ನು ಇಟ್ಕೊಂಡು ಆ ತಟ್ಟೆಗೆ ಸ್ವಲ್ಪ ನೀರನ್ನು ಹಾಕಿ, ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಕೆಂಪು ನೀರು ಮಾಡ್ಕೊಳ್ಳಿ. ಕುಂಕುಮವನ್ನು ಕದ್ರುಬಿಟ್ಟು ಕೆಂಪು ನೀರು ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಂಪು ನೀರು ಮಾಡಿಕೊಂಡು ಅದಾದಮೇಲೆ ಸ್ನೇಹಿತರೆ ಈ ಒಂದು ಹಂಚಿ ಕಡ್ಡಿ ಏನಿರುತ್ತೆ ನೋಡಿ, ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು ಹಂಚಿ ಕಡ್ಡಿ ಪೊರಕೆ ಏನಿರುತ್ತೆ ನೋಡಿ, ಅದನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಬೆಂಕಿಯನ್ನು ಅಂಟಿಸ್ಬಿಟ್ಟು ಆ ಮಕ್ಕಳಿಗೆ ಮೂರು ಸತಿ ಹಿಂದೆ ಮುಂದೆ ನಿವ್ವಳಿಸ್ಬಿಡಿ, ತಲೆಯಿಂದ ಕೆಳಗಲ್ ತನಕ, ಮತ್ತು ಹಿಂದೆ ಮೂರು ಸತಿ ತಲೆಯಿಂದ ಕೆಳಗಲ್ ತನಕ ನಿವ್ವಳಿಸ್ಬಿಡಿ ಸ್ನೇಹಿತರೆ. ಅದನ್ನು ತೆಗೆದುಕೊಂಡು ಹೋಗಿ ಎಲ್ಲಾದರೂ ಒಂದು ಕಡೆ ಮೂಲೆಯಲ್ಲಿ ಇಟ್ಬಿಟ್ಟು ಅದು ಚೆನ್ನಾಗಿ ಪಟ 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 ಅಂತ ಸಿಡಿಯುತ್ತೆ ಸ್ನೇಹಿತರೆ. ಅದು ಸಿಡ್ದಾದ್ಮೇಲೆ ಅದನ್ನು ತಂದುಬಿಟ್ಟು ಸ್ನೇಹಿತರೆ ನೀವು ನಿಮ್ಮ ಅದರ ಬೂದಿಯನ್ನು ತಂದು ನಿಮ್ಮ ಮಕ್ಕಳ ಹಣೆಗೆ ಇಡಬೇಕಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಕೆಂಪು ನೀರು ಏನು ಮಾಡಿರ್ತೀರ ನೋಡಿ ಸ್ನೇಹಿತರೆ, ಅದಕ್ಕೆ ಒಂದು ಇಡೀ ಉಪ್ಪನ್ನ ತೆಗೆದುಕೊಳ್ಳಿ. ಒಂದು ಸ್ವಲ್ಪ ಉಪ್ಪನ್ನ ತೆಗೆದುಕೊಂಡ್ಬಿಟ್ಟು ನೀವು ಮಕ್ಕಳಿಗೆ ತಲೆಯಿಂದ ಕೆಳಗಲ್ ತನಕ ಮೂರು ಸತಿ ನೀವು ಅಳಿಸ್ಬಿಟ್ಟು ಆ ಒಂದು ಕೆಂಪು ನೀರೊಳಗಡೆ ಹಾಕಿ ಸ್ವಲ್ಪ ಸಾಸಿವೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಮತ್ತೆ ತಲೆಯಿಂದ ಕೆಳಗಲ್ ತನಕ ಮೂರು ಸತಿ ನಿವಾರಿಸ್ಬಿಟ್ಟು ಸ್ವಲ್ಪ ಸಾಸಿವೆಯನ್ನು ಕೂಡ ಆ ನೀರೊಳಗಡೆ ಹಾಕೊಳ್ಳಿ ಸ್ನೇಹಿತರೆ. ಮತ್ತೆ ಒಂದು ಮೂರು ಮೆಣಸಿಕಾಯಿನ ತೆಗೆದುಕೊಳ್ಳಿ ಸ್ನೇಹಿತರೆ, ಕೆಂಪು ಮೆಣಸಿಕಾಯಿನ. ಆ ಕೆಂಪು ಮೆಣಸಿಕಾಯಿನೂ ಅಷ್ಟೇ ತಲೆಯಿಂದ ಕೆಳಗಿನ ತನಕ ಮೂರು ಸತಿ ನಿವಾಳಿಸಿ ಸ್ನೇಹಿತರೆ. ಸ್ನೇ ನಿವಾಳಿಸ್ಬಿಟ್ಟು ಆ ಮೆಣಸಿಕಾಯಿನ ಕೂಡ ಈ ಒಂದು ತಟ್ಟೆ ಒಳಗಡೆ ಹಾಕಿ ಸ್ನೇಹಿತರೆ. ಹಾಕ್ಬಿಟ್ಟು ಆ ಕೆಂಪು ನೀರಲ್ಲಿ ಮಿಶ್ರಣ ಮಾಡಿಬಿಟ್ಟು ಅದ್ರ ನೀರನ್ನು ಕೂಡ ಸ್ವಲ್ಪ ಹಣೆಗೆ ಬೊಟ್ಟಿಡಿ, ಮತ್ತು ಎಡಗೈಗೆ ಎಡಗಾಲಿಗೆ ನೀವು ಅದನ್ನು ಬೊಟ್ಟಿಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಇಟ್ಟು ಆ ತಟ್ಟೆನ ತೆಗೆದು ಮೂರು ಸಲ ಹಿಂಗೆ ಮಕ್ಕಳಿಗೆ ನಿವಾಳಿಸ್ಬಿಟ್ಟು ಅದನ್ನು ತೆಗೆದುಕೊಂಡೋಗಿ ನಿಮ್ಮನೆ ಹತ್ರದಲ್ಲಿ ಯಾವುದಾದ್ರೂ ಮೂರು ದಾರಿ ಕೂಡುವಂಥ ಜಾಗ ಇತ್ತು ಅಂದ್ರೆ ಅಲ್ಲಿ ಹಾಕಿ, ಇಲ್ಲದೆ ಹೋದ್ರೆ ತೆಗೆದುಕೊಂಡೋಗಿ ಚರಂಡಿಗೆ ಹಾಕ್ಬಿಡಿ ಸ್ನೇಹಿತರೆ. ಇಷ್ಟೇ ಮಾಡಬೇಕಾಗಿರೋದು. ಈ ರೀತಿ ನೀವು ದೃಷ್ಟಿ ತೆಗೆದ್ರಿ ಅಂದರೆ, ಈ ಎರಡು ವಿಧಾನದಲ್ಲಿ ನೀವು ತೆಗೆದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳಿಗಾಗಿರುವಂಥ ದೃಷ್ಟಿ ನಿವಾರಣೆ ಆಗುತ್ತೆ. ಐದೇ ನಿಮಿಷದಲ್ಲಿ ನಿಮ್ಮ ಮಕ್ಕಳ ಮಕ್ಕದಲ್ಲಿ ಚೈತನ್ಯ ಬರುತ್ತೆ, ಅಳುವನ್ನು ನಿಲ್ಲಿಸ್ತಾರೆ, ಆಟವನ್ನು ನಿಲ್ಲಿಸ್ತಾರೆ, ತಲೆ ಕೂದಲೆಲ್ಲ ಕಿತ್ಕೋತಾ ಇರ್ತಾರೆ, ಮೈಯೆಲ್ಲ ಪರ್ಚ್ಕೊತಾ ಇರ್ತಾರೆ. ಈ ರೀತಿ ಏನೇ ಇದ್ರೂ ಕೂಡ ಅದೆಲ್ಲವೂ ಕೂಡ ತಕ್ಷಣಕ್ಕೆ ನಿವಾರಣೆ ಮಾಡುವಂಥ ಅನಾದಿ ಕಾಲದಿಂದ ಬಂದಿರುವಂಥ ದೋಷ ನಿವಾರಣೆ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ನಿಮ್ಗಾಗಿರುವ ದೃಷ್ಟಿ ಮಕ್ಕಳು ಅಂತಲ್ಲ, ದೊಡ್ಡವ್ರಿಗೂ ಕೂಡ ಸೇಮ್ ಮಾಡ್ಕೊಳ್ಬೋದು. ಮನೆಯಲ್ಲಿ ಹಿರಿಯರು ಯಾರು ಇರ್ತಾರೆ ಅವ್ರ ಕೈಲಿ ಮಾಡಿಸ್ಬಿಟ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ನೀವು ಏನೇ ತುಳಿದು ಏನೇ ದಾಟಿ ಯಾವುದೋ ಒಂದು ಕೆಟ್ಟ ಶಕ್ತಿ ನಿಮ್ಮ ಹಿಂದೆ ಬೆನ್ನ ಹಿಂದೆ ಬಂದರೂ ಕೂಡ ಅದೆಲ್ಲವೂ ಮನೆಯಿಂದ ಹೊರಗಡೆ ಹೋಗುತ್ತೆ, ನಿಮ್ಮ ದೇಹದಿಂದ ಹೊರಗಡೆ ಹೋಗುತ್ತೆ. ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ನಿಮಗೆ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ತಂದುಕೊಡುತ್ತೆ. ಹಂಚಿ ಕಡ್ಡಿ ಪರಿಹಾರ ಅಂತೂ ಸೂಪರಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ವರ್ಕ್ ಆಗುತ್ತೆ. ಆ ಬೂದಿ ಏನಿರುತ್ತೆ ನೋಡಿ, ಅದನ್ನು ಕೂಡ ತೆಗೆದ್ಬಿಟ್ಟು ಆನಂತರವಾಗಿ ಗುಡಿಸ್ಬಿಟ್ಟು ಚರಂಡಿಗೆ ಎತ್ತಾಕ್ಬಿಡಿ. ಇಷ್ಟೇ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರ ಇವತ್ತಿಂದಲ್ಲ, ನಿಮ್ಮ ಹಿರಿಯರನ್ನ ಕೇಳಿದರೆ ಗೊತ್ತಾಗುತ್ತೆ, ನಿಮ್ಮ ತಾಯ್ದಿರು, ನಿಮ್ಮ ತಾತ ಅಜ್ಜಿ ಅವ್ರನ್ನೆಲ್ಲ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಅವರು ಕೂಡ ಈ ಒಂದು ಪರಿಹಾರವನ್ನು ಮಾಡಿದ್ದಾರೆ. ಸಡನ್ನಾಗಿ ಹಳೆ ಕಾಲದಲ್ಲಿ ತಕ್ಷಣಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಹಠ ಮಾಡ್ತಾ ಇದ್ದಾರೆ, ಈ ಥರ ಕಿರ್ಚ್ತವ್ರೆ, ಈ ಥರ ಆಗ್ತದೆ ಅಂದರೆ ಯಾರೂ ಮಾಡ್ತಾ ಇರಲಿಲ್ಲ. ಫಸ್ಟು ಈ ಮನೆಯ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಈ ಸಣ್ಣ ಸಣ್ಣ ಪರಿಹಾರಗಳನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಅದೆಲ್ಲವನ್ನ ಮೀರಿದಂಥದ್ದು ಇದು ಆಸ್ಪತ್ರೆದು ಅಂತ ಗೊತ್ತಾದಾಗ ಮಾತ್ರ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಬರ್ತಾ ಬರ್ತಾ ಆಧುನಿಕ ಯುಗದಲ್ಲಿ ಇದೆಲ್ಲವೂ ಕೂಡ ಮುಚ್ಚಿ ಹೋಗ್ತಾ ಇದೆ. ಆದರೂ ಕೂಡ ಒಂದಷ್ಟು ಅಜ್ಜಿ ತಾತಂದ್ರು ತಮ್ಮ ಮೊಮ್ಮಕ್ಕಳಿಗೆ ಇದೇ ಥರ ಮಾಡ್ತಾ ಇರ್ತಾರೆ. ಅಂದರೆ ಈ ಒಂದು ವೈಜ್ಞಾನಿಕ ಯುಗದಲ್ಲಿ ಪೇರೆಂಟ್ಸ್ಗಳು ಇದನ್ನೆಲ್ಲ ಮಾಡಲಿಲ್ಲ ಅಂದರೂ ಅಜ್ಜಿ ತಾತಂದ್ರು ಇದನ್ನೆಲ್ಲ ಕೂಡ ಮಾಡ್ತಾರೆ. ನಮ್ಮ ಮಕ್ಕಳ ಏಳಿಗೆಗಾಗಿ, ನಮ್ಮ ಒಂದು ಶ್ರೇಯಸ್ಸಿಗಾಗಿ ಈ ರೀತಿಯಾದಂಥ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗಲೇಬೇಕಾಗುತ್ತೆ. ಖಂಡಿತವಾಗಿಯೂ ಇದರಿಂದ ಉತ್ತಮವಾದಂಥ ಪರಿಹಾರಗಳು ನಮಗೆ ಲಭಿಸೇ ಲಭಿಸುತ್ತೆ. ಈ ಕೆಂಪು ನೀರಿನ ದೃಷ್ಟಿದೋಷ ಅಂತೂ ನಿಮಗೆ ಗೊತ್ತೇ ಇರುತ್ತೆ. ಮದುಮಕ್ಕಳಿಗೂ ಕೂಡ ಕೆಂಪು ನೀರು ತೆಗೆದು ದೃಷ್ಟಿ ತೆಗಿತಾರೆ. ಯಾಕಂದರೆ ಆ ಕೆಂಪು ನೀರಿನ ದೃಷ್ಟಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಯಾರೇ ಆದರೂ ಮನೆ ಒಳಗಡೆ ಬರಬೇಕು ಅಂದರೆ ಆರತಿಯನ್ನು ತೆಗಿತಾರೆ, ದೃಷ್ಟಿ ಹೋಗಿರಲಿ ಅಂತಲೇ ಇದನ್ನೆಲ್ಲ ಮಾಡೋದು. ಯಾಕಂದರೆ ನರದೃಷ್ಟಿ, ಕಣ್ದೃಷ್ಟಿ ಅನ್ನೋದು ಕೂಡ ಅಷ್ಟೊಂದು ಮಟ್ಟಕ್ಕೆ ನಮಗೆ ಪರಿಣಾಮಗಳನ್ನು ಬೀರುತ್ತೆ ಸ್ನೇಹಿತರೆ. ಇದನ್ನು ನಂಬಿಕೆಯಿಂದ ನೀವು ಮಾಡ್ಕೊಳ್ಬೇಕು. ಅದು ಚಿಕ್ಕ ಮಕ್ಳಿಗೆ ಮಾಡ್ಕೊಳ್ಳಿ, ನೀವು ಚೆನ್ನಾಗಿ ರೆಡಿ ಆದಾಗ ನೀವು ಕೂಡ ಮಾಡ್ಕೊಳ್ಳಿ. ನಿಮ್ಮ ಮೈಯಲ್ಲೂ ಕೂಡ ಒಂದು ಒಳ್ಳೆ ಚೈತನ್ಯ ಬರುತ್ತೆ, ನಿಮ್ಮ ಏನೋ ಮೈಯೆಲ್ಲ ರಿಲೀಫ್ ಆದಂಗೆ ಆಗುತ್ತೆ, ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಮುಂದೆ ನಿಮ್ಮ ಕೆಲಸ ಮಾಡೋದಕ್ಕೂ ಕೂಡ, ಮುಂದಿನ ಕೆಲಸವನ್ನು ಮಾಡೋದಕ್ಕೂ ಕೂಡ ನಿಮಗೆ ಒಂದು ರೀತಿ ಶಕ್ತಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಅದರಲ್ಲೂ ಈ ಭಾನುವಾರ, ಗುರುವಾರ, ಅಮಾವಾಸ್ಯೆ, ಪೌರ್ಣಮಿ ಇಂಥ ದಿನಗಳಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸ್ನೇಹಿತರೆ ನಿಮ್ಗೆ ಬಂದಿರೋ ದೋಷಗಳು, ನರದೃಷ್ಟಿ ದೋಷ, ಕಣ್ದೃಷ್ಟಿ ದೋಷ ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿರುವಂಥ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಂಡು ಅದೃಷ್ಟವನ್ನು ಬರ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.